ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಜೀವನಾಡಿ. ಎಸ್, ಇವತ್ತು ಹೊಸ ವಿವಾದವೊಂದು ಸೃಷ್ಟಿಯಾಗಿದೆ. ಅದು ವಸತಿ ಶಾಲೆಗಳಿಗೆ ಸಂಬಂಧಪಟ್ಟದ್ದು. ಈ ಬಹುತೇಕ ಈ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಎದುರುಗಡೆ ಒಂದು ವಾಕ್ಯ ಇತ್ತು. ಅದು ಕುವೆಂಪು ಅವರು ಉಲ್ಲೇಖಿಸಿದ ವಾಕ್ಯ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ. ಇದು ಬಹುತೇಕ ನಮ್ಮ ವಸತಿ ಶಾಲೆಗಳಲ್ಲಿ ಇದನ್ನು ಹಾಕಲಾಗಿತ್ತು. ಈಗ ಅದು ಬದಲಾಗಿತ್ತು, ಬದಲು ಮಾಡಲಾಗಿತ್ತು. ಇದೇ ವಿವಾದಕ್ಕೆ ಕಾರಣ. ಬದಲು ಮಾಡಿದ್ದು ಏನು, ಹೇಗೆ? ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು. ಈ ಬಗ್ಗೆ ಇದು ಯಾವುದೊಂದು ಮಾಧ್ಯಮದಲ್ಲಿ ಬಂತು, ವಿವಾದ ಸೃಷ್ಟಿಯಾಯಿತು. ಕಾಯ್ತಾ ಇರುವ ಬಿ ಜೆ ಪಿ ತಕ್ಷಣ ಅದನ್ನು ಆ ವಿಚಾರವನ್ನು ತೆಗೆದುಕೊಂಡಿತು. ಹೇಳಿಕೆಗಳು, ಪ್ರತಿ ಹೇಳಿಕೆಗಳು ಎಲ್ಲ ಪ್ರಾರಂಭ ಆದವು. ಕುವೆಂಪು ಅಂತ ಕುವೆಂಪು ಹೇಳಿದ ವಾಕ್ಯವನ್ನು ಇವರು ಬದಲು ಮಾಡುತ್ತಿರುವುದು ಏಕೆ ಅನ್ನುವ ಪ್ರಶ್ನೆಯನ್ನು ಬಿ ಜೆ ಪಿ ಮುಂದಕ್ಕೆ ಇಟ್ಟು. ಹಾಗೆಯೇ ಮುಂಬೈ ಇವತ್ತಿನ ಈಗಿನ ಏನು ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲೂ ಕೂಡ ಈ ಬಗ್ಗೆ ಪ್ರಶ್ನೆ ಕೇಳ್ತೀವಿ ಅಂದರು. ಅಷ್ಟೇ ಅಲ್ಲ, ಕೈ ಮುಗಿಯುವುದು ಹಿಂದೂ ಸಂಸ್ಕೃತಿ, ಕೈ ಮುಗಿಯುವುದು ಅನ್ನೋದನ್ನು ತೆಗೆದು ಹಾಕಿರುವುದೇನೆ ಹಿಂದೂ ಸಂಸ್ಕೃತಿಗೆ ವಿರೋಧ ಶುರುವಾಯಿತು ನೋಡಿ. ಬೆಳಗಿನಿಂದ ಮಾಧ್ಯಮಗಳಲ್ಲಿ ಇದೇ ಚರ್ಚೆ. ಹಲವು ವಾಹಿನಿಗಳು ಕುವೆಂಪು ಅವರ ಒಂದು ವಾಕ್ಯವನ್ನು ಬದಲು ಮಾಡಿದ್ದು ಸರಿನಾ, ಯಾಕೆ ಕಾಂಗ್ರೆಸ್ ಸರ್ಕಾರ ಹೀಗೆ ಮಾಡ್ತಾ ಇದೆ, ಶುರು ಹಚ್ಕೊಂಡೇ ಬಿಟ್ಟರು ಬೆಳಗ್ಗೆಯಿಂದ. ನಂತರ ಯಾವುದೋ ಒಂದು ವಸತಿ ಶಾಲೆಯಲ್ಲಿ ಅದನ್ನು ಬದಲು ಕೂಡ ಮಾಡಲಾಯಿತು. ಹಳೆಯ ವಾಕ್ಯ ಏನಿತ್ತು ಅಂದರೆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಅನ್ನೋದು ಬದಲು ಕೂಡ ಮಾಡಲಾಯಿತು. ಆದರೆ ಅಷ್ಟೊತ್ತಿಗೆ ಇದೊಂದು ವಿವಾದದ ರೂಪವನ್ನು ಪಡೆದಾಗಿತ್ತು. ಈಗ ಮೂಲ ಪ್ರಶ್ನೆಗೆ ಬರೋಣ. ಒಂದು, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನೋದು ಬದಲು ಮಾಡಿದ್ದು ಸರಿನಾ? ಇದು ಪ್ರಶ್ನೆ.
ಧೈರ್ಯವಾಗಿ ಪ್ರಶ್ನೆ ಮಾಡುವುದು ಏನಿದೆ, ಧೈರ್ಯವಾಗಿ ಪ್ರಶ್ನಿಸಿ ಅಂತ ಹಾಕಿರುವುದು ಸರಿನಾ? ಒಂದು ಯಾವುದೇ ವಾಕ್ಯವನ್ನಾಗಲಿ ಅದು ಸರ್ವಕಾಲದಲ್ಲಿಯೂ ಅದು ಇರಬೇಕು ಅಂತಿಲ್ಲ, ಮೊದಲನೇದು. ಅದರ ಜೊತೆಗೆ ಜ್ಞಾನ ದೇಗುಲವಿದು ಅನ್ನೋದ್ರ ಬಗ್ಗೆ ಯಾರ ಆಕ್ಷೇಪನೂ ಇಲ್ಲ. ಅದರ ಮುಂದಿನ ಬದಲಾವಣೆ ಆಯ್ತಲ್ಲ, ಆ ಬಗ್ಗೆ ಕೆಲವರು ಆಕ್ಷೇಪ ಇದೆ. ಕೈ ಮುಗಿದು ಒಳಗೆ ಬಾ, ಧೈರ್ಯವಾಗಿ ಪ್ರಶ್ನಿಸು, ಇವೆರಡರಲ್ಲಿ ಯಾವುದು ಸರಿ? ಕೈ ಮುಗಿಯುವುದು ಅಂದರೆ ಏನು? ಅದು ಭಾರತೀಯ ಸಂಸ್ಕೃತಿ. ಕೈ ಮುಗಿಯುವುದು ಭಾರತೀಯ ಸಂಸ್ಕೃತಿ. ಕೈ ಮುಗಿಯುವುದು ಅನ್ನುವುದೊಂದು ಸಬ್ಮಿಷನ್ ಅಂತ. ಜ್ಞಾನ ದೇಗುಲದ ಒಳಗಡೆ ಹೋಗಬೇಕಾದ್ರೆ ಈ ಸಬ್ಮಿಷನ್ ಬೇಕು, ಪ್ರಶ್ನಿಸುವುದು ಬೇಕು. ಕೇವಲ ಕೈ ಮುಗಿಯುವ ಕೆಲಸವನ್ನೇ ಭಾರತೀಯ ಸಂಸ್ಕೃತಿ ಮಾಡ್ತಾ ಬಂದಿದೆಯೋ? ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿ ಪ್ರಶ್ನಿಸುವುದು ಇದೆಯೋ ಇಲ್ಲವೋ? ಸಬ್ಮಿಷನ್ ಇರಬೇಕಾದದ್ದು ಎಲ್ಲಿ? ದೇಗುಲವಾದ್ದರಿಂದ ಕೈ ಮುಗಿ. ಕುವೆಂಪು ಒಂದು ಕಾಲಘಟ್ಟದಲ್ಲಿ ಅದನ್ನು ಹೇಳಿರುವುದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಇದು ದೇವಸ್ಥಾನವಿದ್ದಂತೆ, ಆದ್ದರಿಂದ ಕೈ ಮುಗಿರಿ, ಸಬ್ಮಿಷನ್ ಇರಲಿ ಅನ್ನುವ ಮಾತನ್ನು ಕುವೆಂಪು ಹೇಳಿದರು. ಆದರೆ ಇವತ್ತಿನ ಸಂದರ್ಭದಲ್ಲಿ ಶಾಲೆಗಳು ದೇಗುಲಗಳಾಗಿ ಇವೆಯೋ ಇಲ್ವೋ, ಅದನ್ನು ದೇಗುಲ ಅಂತ ನಾವು ಪರಿಗಣಿಸಬೇಕೋ ಬೇಡವೋ, ಅಥವಾ ನಮ್ಮಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ರೂಪಿಸುವ, ಮಕ್ಕಳ ಬೆಳವಣಿಗೆಗೆ ಕಾರಣವಾಗುವ ಶೈಕ್ಷಣಿಕ ಕೇಂದ್ರ ಅಂತ ಪರಿಗಣಿಸಬೇಕು. ಇದು ಮಹತ್ವದ ಪ್ರಶ್ನೆ ಅಲ್ವಾ ಇವತ್ತು? ಯಾಕಂದರೆ ದೇಗುಲ ಅನ್ನುವ ಹೇಳಿಕೆ ಏನಿದೆ ಅದೇ ಅರ್ಥವನ್ನು ಕಳೆದುಕೊಳ್ತಾ ಇದೆ. ದೇವಸ್ಥಾನಗಳು ಎಲ್ಲೆಲ್ಲೂ ಬರ್ತಿವೆ, ದೇವಸ್ಥಾನಗಳಲ್ಲಿ ಏನೇನೋ ನಡೀತಾ ಇವೆ. ಆದ್ದರಿಂದ ಈ ದೇಗುಲ ಅನ್ನುವುದಕ್ಕೆ ಏನಿದೆ, ಈ ಶಾಲೆಗಳನ್ನು ದೇಗುಲ ಅಂತ ಪರಿಗಣಿಸಬೇಕೋ ಬೇಡವೋ ಅನ್ನೋದು ಮೊದಲನೇ ಪ್ರಶ್ನೆ. ಸೆಕೆಂಡ್ ಥಿಂಗ್, ಇಲ್ಲಿ ನೀವು ಪ್ರಶ್ನಿಸಬೇಕು, ಕೈ ಮುಗಿದು ಕುತ್ಕೋಬೇಕು ಮಕ್ಕಳು. ಮಕ್ಕಳು ಶಿಕ್ಷಕರಿಗೆ ಕೈ ಮುಗಿದು ಸುಮ್ಮನಾಗಬೇಕು ಅಥವಾ ಶಿಕ್ಷಕರು ಏನನ್ನು ಕಲಿಸಿದ್ದಾರೋ ಅದನ್ನು ಪ್ರಶ್ನಿಸಬೇಕು. ಭಾರತೀಯ ಪರಂಪರೆಯಲ್ಲಿ ಕೇವಲ ಕೈ ಮುಗಿಯುವುದು ಮಾತ್ರ ಇದೆಯೋ, ಪ್ರಶ್ನಿಸುವುದು ಇಲ್ಲವೋ? ಯಾರು ಈ ಬದಲಾವಣೆಯನ್ನು ಟೀಕಿಸ್ತಾರೆ ಅವರು ಈ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ.
ಸೊ ಯಾಕೆಂದರೆ ಇಡೀ ನಮ್ಮ ಭಾರತೀಯ ಬದುಕಿನಲ್ಲಿ ಪ್ರಶ್ನಿಸುವುದಕ್ಕೆ ಬಹಳ ಮುಖ್ಯವಾದ ಸ್ಥಾನ ಇದೆ. ಈ ಬದಲಾವಣೆ ಮಾಡಿದ ಮೇಲೂ ಬಿ ಜೆ ಪಿ ಮತ್ತು ಅವರ ಕಾಲಾಳುಗಳು ಪ್ರಶ್ನಿಸುವ ಕೆಲಸವನ್ನೇ ಮಾಡಿದ್ದಾರೆ, ಕೈ ಮುಗಿಯುವ ಕೆಲಸವನ್ನಲ್ಲ. ಕುವೆಂಪು ಅವರ ಹೇಳಿಕೆಯನ್ನು ನೀವು ಯಾಕೆ ಬದಲಿಸಿದ್ದೀರಿ ಅನ್ನುವುದು ಪ್ರಶ್ನೆ. ಬಿ ಜೆ ಪಿಗೆ ಪ್ರಶ್ನೆ ಕೇಳುವ ಹಕ್ಕಿದ್ರೆ ಮಕ್ಕಳಿಗೂ ಕೂಡ ನಿಮಗೂ ಪ್ರಶ್ನೆ ಕೇಳುವ ಹಕ್ಕಿದೆ. ಪ್ರಶ್ನಿಸಿ, ಆಲೋಚನೆ ಮಾಡಿ. ಸೊ ಮಕ್ಕಳಲ್ಲಿ ನೀವು ಪ್ರಶ್ನಿಸುವುದನ್ನು ಕಲಿಸ್ಬೇಕೋ ಬೇಡವೋ? ಭಾರತೀಯ ಪರಂಪರೆ ಅದು ಕಲಿಸ್ತಾನೋ ಇಲ್ವೋ? ನಾನು ನಾನು ತಿಳಿದ ಹಾಗೆ ಭಾರತೀಯ ಪರಂಪರೆಯಲ್ಲಿ ಪ್ರಶ್ನಿಸುವುದಕ್ಕೆ ಒಂದು ಸುದೀರ್ಘವಾದ ಇತಿಹಾಸ ಇದೆ ಅಂತ. ನಚಿಕೇತನ ಕಥೆ ನಿಮಗೆ ಗೊತ್ತಿರ್ಬೋದು. ನಚಿಕೇತ ಯಮನನ್ನು ನೋಡ್ತಾನೆ. ಯಮ ಸಾವಿನ ದೇವರು. ಆದರೆ ಆ ಬಾಲಕ ಅವನಿಗೆ ಪ್ರಶ್ನಿಸುವುದು ಗೊತ್ತಿತ್ತು. ಅವನ ಅಪ್ಪ ಪ್ರಶ್ನಿಸುವುದನ್ನು ಮಗನಿಗೆ ಕಲಿಸಿದ್ದ. ನಚಿಕೇತರ ಮಾತ್ರ ಅಲ್ಲ, ನೀವು ಮಹಾಭಾರತದಂಥ ಮಹಾಭಾರತದಲ್ಲಿ ಯುದ್ಧ ರಂಗದಲ್ಲಿ ಕೌರವ ಮತ್ತು ಪಾಂಡವರ ನಡುವೆ ಯುದ್ಧ ನಡೀತಾ ಇದೆ. ಒಂದು ಹಂತದಲ್ಲಿ ಅರ್ಜುನನಿಗೆ ಯುದ್ಧ ಬೇಡ ಅನ್ಸೋದು ಪ್ರಾರಂಭ ಆಗುತ್ತೆ. ಎದುರುಗಡೆ ನೋಡ್ತಾನೆ ಅರ್ಜುನ, ಎಲ್ಲ ದಾಯಾದಿಗಳು, ಕುಟುಂಬದವರು ಎಲ್ಲ ಇದ್ದಾರೆ. ನಾನು ಯಾಕಾಗಿ ಯುದ್ಧ ಮಾಡಬೇಕು ಇಬ್ಬರ ಜೊತೆ ಪ್ರಶ್ನಿಸ್ಕೊಳ್ತಾನೆ ಅರ್ಜುನ. ಅರ್ಜುನನ ಸಾರಥಿಯಾಗಿದ್ದವನು ಶ್ರೀಕೃಷ್ಣ. ಆತ ಪಾರ್ಥ ಸಾರಥಿ. ಆತ ಕೃಷ್ಣನಿಗೆ ಹೇಳ್ತಾನೆ, ನನಗೆ ಯುದ್ಧ ಬೇಕಾಗಿಲ್ಲ ಕೃಷ್ಣ, ನೋಡು ಎದುರುಗಡೆಯಲ್ಲಿ ನನ್ನ ದಾಯಾದಿಗಳು, ನನ್ನ ಜೊತೆ ಆಡಿದವರು, ನನ್ನ ಜೊತೆ ಬೆಳೆದವರು, ನನ್ನ ಜೊತೆ ಊಟ ಮಾಡಿದವರು, ಅವರನ್ನು ನಾನೀಗ ಕೊಲ್ಲಲ್ಲ ಪ್ರಶ್ನಿಸ್ತಾನೆ ಅರ್ಜುನ. ಆಗ ಕೃಷ್ಣ ಅವನಿಗೆ ಹೇಳ್ತಾನೆ, ಭಗವದ್ಗೀತೆ ಏನಿದೆ ಅದರ ಬೋಧನೆ ಅಲ್ಲೇ ಆಯಿತು ಅಂತ ಹೇಳಲಾಗ್ತಾ ಇದೆ. ಕೆಲವರ ಪ್ರಕಾರ ಅದು ನಂತರ ಸೇರ್ತು ಅಂತ, what ever it may be. ಆದರೆ ಅರ್ಜುನ ಪ್ರಶ್ನಿಸ್ತಾನೆ. ಹೀಗೆ ಪ್ರಶ್ನಿಸುವುದನ್ನು ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಪರಂಪರೆ ಏನಿದೆ ಅದು ಕಲಿಸ್ತಾ ಬಂದಿದೆ. ಆದ್ದರಿಂದ ಜ್ಞಾನ ದೇಗುಲವಾಗಿದ್ದರೂ ಕೂಡ ನೀವು ಜ್ಞಾನ ದೇಗುಲದ ಒಳಗಡೆ ಹೋದವರು, ಅಲ್ಲಿ ಕುಳಿತವರು ಕೈ ಮುಗಿದು ಕೂತರೆ ಅವರ ವೈಜ್ಞಾನಿಕ ಮನಸ್ಥಿತಿ ಸತ್ತೋಗ್ಬಿಡುತ್ತೆ. ಶಿಕ್ಷಕರು ಯಾರಿದ್ದಾರೆ ಅವರು ಹೇಳಿದ್ದೇ ಪರಮಸತ್ಯವಾದದ್ದು, ಕೇಳಿ ಕೈ ಮುಗಿದು ಎದ್ದು ಬರಲು ಅಂತ ಮಕ್ಕಳಿಗೆ ಕಲಿಸ್ತೀರಾ, ಆದರೆ ಪ್ರಶ್ನಿಸುವುದನ್ನು ಕಲಿಸ್ತೀರಾ.
ನನ್ನಂಥವರು ನಾವು ಪ್ರಶ್ನಿಸುವುದನ್ನು ಕಲ್ತಿದ್ದೇವೆ. ಆ ಕಾರಣಕ್ಕೆ ಪತ್ರಿಕೋದ್ಯಮಿ ಆಗಿರುವುದು. ಪತ್ರಿಕೋದ್ಯಮಿಗೆ ಮೂಲಭೂತವಾಗಿ ಪ್ರಶ್ನಿಸುವುದು ಗೊತ್ತಿರಬೇಕು. ಒಂದು ಸಮಾಜ ಆರೋಗ್ಯಪೂರ್ಣವಾಗಿ ಇರಬೇಕು ಅಂತಾದರೆ ಪ್ರತಿಯೊಬ್ಬ ನಾಗರಿಕ ಪ್ರಶ್ನಿಸಬೇಕು, ಪ್ರಭುತ್ವವನ್ನು ಪ್ರಶ್ನಿಸಬೇಕು, ಸುತ್ತಮುತ್ತಲಿನವ್ರನ್ನ ಪ್ರಶ್ನಿಸಬೇಕು. ಪ್ರಶ್ನಿಸುವುದು ಒಂದು ಸತ್ಯವನ್ನು ಕಂಡು ಹಿಡಿಯುವ ಮಾರ್ಗ ಅಂತ. ಪ್ರಶ್ನಿಸದೆ ಕೈ ಮುಗಿದು ಕುಳಿತರೆ ಮಕ್ಕಳು ಅವರು ವೈಜ್ಞಾನಿಕವಾಗಿ ಬೆಳೆಯಲಾರರು, ಅವರ ಮನಸ್ಸು ಬೆಳೆಯೋದಿಲ್ಲ, ಅವರು ಹೌದಪ್ಪಗಳಾಗ್ತಾರೆ. ಯಾವ ರೀತಿ ಆಗ್ತಾರೆ ಗೊತ್ತಾ? ನೀವು ಪ್ರಶ್ನಿಸದೆ ಎಲ್ಲವನ್ನ ಕಲಿತ ಮಕ್ಕಳು ಅವರು ಜಾಸ್ತಿ ಅಂದರೆ ಇವತ್ತಿನ ಗೋಧಿಯ ಗೋಧಿ ಮೀಡಿಯಾದಲ್ಲಿ ಕೆಲಸ ಮಾಡಬಹುದು ಅಷ್ಟೆ. ಪ್ರಭುತ್ವ ಏನು ಹೇಳಿದೆಯೋ ಆ ಕೈ ಮುಗಿಯುವುದು. ಆ ಮನಸ್ಥಿತಿಯನ್ನು ಬಿ ಜೆ ಪಿ ನಾಯಕರುಗಳು ವ್ಯಕ್ತಪಡಿಸೋದನ್ನು ನಾನು ಕಂಡೆ. ಕೋಟಾ ಶ್ರೀನಿವಾಸ ಪೂಜಾರಿ ಅವರ ಹೇಳಿಕೆ, ಪ್ರಹ್ಲಾದ್ ಜೋಶಿಯವರ ಹೇಳಿಕೆ, ಇವರೆಲ್ಲ ಕೈ ಮುಗಿಯುವ ಪರಂಪರೆಯಲ್ಲಿ ಬಂದವರು. ಈ ಬಿ ಜೆ ಪಿಯ ಕೈ ಮುಗಿಯುವ ಪರಂಪರೆ ಏನಿದೆ ಅದು ಅವರನ್ನು ಪ್ರಶ್ನಿಸದಿರುವಂತೆ ಮಾಡಿದೆ. ಅವರು ಅವರಿಗೆ ಮಹಾನ್ ಟೀಚರ್ ಅಂದರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾದ ಅವರಿಗೆ ಇವರು ಕೈ ಮುಗಿಯುತ್ತಾರೆ ಹೊರತು ಪ್ರಶ್ನಿಸಲಾರರು. ಆದ್ದರಿಂದ ಜನತಂತ್ರ ಕುಸಿತಾ ಇದೆ. ಆ ಕಾರಣಕ್ಕಾಗಿ ಇವತ್ತಿನ ಪ್ರಭುತ್ವ ಸರ್ವಾಧಿಕಾರಿ ಪ್ರಭುತ್ವವಾಗಿ ಬದಲಾಗ್ತಾ ಇದೆ. ಯಾಕೆ? ಪ್ರಶ್ನಿಸದಿರುವುದರಿಂದ. ಯಾವುದೇ ಒಂದು ನಾಗರಿಕ ಸಮಾಜದಲ್ಲಿ ಪ್ರಶ್ನೆ ಕೇಳುವುದು ನಿಂತು ಹೋಗ್ಬಿಟ್ರೆ, ಬರೇ ಕೈ ಮುಗಿಯುವವರು ಮಾತ್ರ ಇದ್ದರೆ ಆ ನಾಗರಿಕ ಸಮಾಜ ಕುಸಿತೋಗ್ಬಿಡುತ್ತೆ, ಅದು ದುರ್ಬಲವಾಗುತ್ತೆ, ಅದು ನಾಶವಾಗುತ್ತೆ. ಪ್ರಶ್ನಿಸಬೇಕು. ಆದ್ದರಿಂದ ನಮ್ಮ ಮಕ್ಕಳಿಗೆ ಪ್ರಶ್ನಿಸುವುದನ್ನು ಕಲಿಸಬೇಕೇ ಹೊರತು ಕೈ ಮುಗಿಯುವುದನ್ನಲ್ಲ. ಗುರುಗಳಿಗೆ ಕೈ ಮುಗಿಲಿ, ಕೈ ಮುಗಿಯುತ್ತಲೇ ಪ್ರಶ್ನಿಸಿ. ಆದರೆ ಈ ಪ್ರಶ್ನಿಸಬೇಕು ಅನ್ನುವುದೇನಿದೆಯಲ್ಲ, ಇದು ಬಿ ಜೆ ಪಿಯ ಒಳಗಡೆ ಭಯವನ್ನು ಉಂಟು ಮಾಡುತ್ತೆ, ಆತಂಕವನ್ನು ಉಂಟು ಮಾಡುತ್ತೆ. ನೀವು ಜ್ಞಾನ ದೇಗುಲದ ಒಳಗಡೆ ಬಂದು ಪ್ರಶ್ನಿಸಿ, ಧೈರ್ಯವಾಗಿ ಪ್ರಶ್ನಿಸಿ ಅಂದ ತಕ್ಷಣ ಪ್ರಹ್ಲಾದ್ ಜೋಶಿ ಅಂತವ್ರಿಗೆ ಅನ್ಸೋದೇನು ಗೊತ್ತಾ? ಇವರು ಮೋದಿಯನ್ನು ಪ್ರಶ್ನಿಸಿಬಿಡಬಲ್ಲರು, ಇವರು ಬಿ ಜೆ ಪಿಯನ್ನು ಪ್ರಶ್ನಿಸಿಬಿಡಬಲ್ಲರು, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೇನೆ ಅಂತ ಸುಳ್ಳು ಹೇಳಿದ್ದನ್ನು ಪ್ರಶ್ನಿಸಿಬಿಡಬಲ್ಲರು. ಸೊ ಈ ಪ್ರಶ್ನಿಸುವ ಭಯ ಮತ್ತು ಆತಂಕ ಇದೆಯಲ್ಲ, ಅದು ಬಿ ಜೆ ಪಿಯನ್ನು ಕಾಡ್ತಾ ಇದೆ, ಅವರನ್ನು ಕಾಡ್ತಾ ಇರೋದು. ಆದ್ದರಿಂದ ಮುಂಬರುವ ಜನಾಂಗ ಏನಿದೆ ಅದು ಪ್ರಶ್ನಿಸುವಂತೆ ಇರಕೂಡದು. ಅವು ಕೈ ಮುಗಿದು ಅವರು ಸಂಪೂರ್ಣ ಸರೆಂಡರ್ ಆಗಬೇಕು. ಆ ಮನಸ್ಥಿತಿ ನನಗೆ ಈ ವಿವಾದದಲ್ಲಿ ಕಾಣ್ತಾ ಇದೆ. ಬಿ ಜೆ ಪಿಯವರು ಯಾವತ್ತೂ ಕೂಡ ಪ್ರಶ್ನಿಸುವವರನ್ನು ಸಹಿಸಲ್ಲ.
ಯಾರಾದರೂ ಪ್ರಶ್ನಿಸಿದರೆ ಅವರ ಮೇಲೆ ಇ ಡಿನೋ ಇನ್ಕಮ್ ಟ್ಯಾಕ್ಸೋ ಇನ್ನೊಬ್ಬರನ್ನ ಬಿಟ್ಟು ಅವರ ಬಾಯಿ ಮುಚ್ಚಿಸುವ ಕೆಲಸವನ್ನು ಮಾಡ್ತಾರೆ. ಯಾರು ಸತ್ಯದ ವಿರೋಧಿ ಆಗ್ತಾರೆ ಆಗಿರ್ತಾರೋ, ಯಾರು ಸುಳ್ಳು ಹೇಳ್ತಿರ್ತಾರೋ ಅವರು ಪ್ರಶ್ನಿಸುವುದರ ವಿರೋಧಿಯಾಗಿರ್ತಾರೆ. ಆದ್ದರಿಂದ ಪ್ರಶ್ನಿಸುವ ಸಮಾಜ ಯಾವತ್ತು ಸೃಷ್ಟಿಯಾಗುತ್ತೆ ಅವತ್ತು ಸುಳ್ಳು ಹೇಳಿ ಕಟ್ಟಿದ ಪ್ರಭುತ್ವ ಕುಸಿಯುತ್ತೆ. ಆ ಭಯ ಈ ಪ್ರಹ್ಲಾದ್ ಜೋಶಿ ಅಂಥವರಿಗೆ, ಕೋಟಾ ಶ್ರೀನಿವಾಸ ಪೂಜಾರಿ ಅಂಥವರಿಗೆ, ಯಾರು ಈ ಸನಾತನವಾದಿಗಳು, ಚಡ್ಡಿಗಳು, ಲಂಗೋಟಿಗಳು ಅಂದ್ಕೋತಾರಲ್ಲ, ಅವರಿಗೆ ಭಯ ಕಾಡ್ತಾ ಇದೆ. ತಮ್ಮ ಸುಳ್ಳು ಹೋಗಿ ತಾವು ಬೆತ್ತಲಾಗ್ತೀವಿ ಅನ್ನುವ ಭಯ ಅವರು. ಆ ಕಾರಣಕ್ಕಾಗಿ ಅವರಿಗೆ ಕೈ ಮುಗಿಯುವವರು ಬೇಕು ಹೊರತು ಪ್ರಶ್ನಿಸುವವರಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನನ್ನ ಈ ಡಿಜಿಟಲ್ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯ ಏನಿದೆ ಅದೇ ನನಗೆ ಶ್ರೀರಕ್ಷೆ. ತಮ್ಮ ಬೆಂಬಲ ಸದಾ ಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.